ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 1-10-2024ರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ದೇಹಿ ಅಭಿಮಾನಿಯಾಗುವ ಅಭ್ಯಾಸ ಮಾಡಿ. ಈ ಅಭ್ಯಾಸದಿಂದಲೇ ನೀವು ಪುಣ್ಯಾತ್ಮರಾಗಲು ಸಾಧ್ಯವಾಗ್ತದೆ. ಶಿವ ಭಗವಾನುವಾಚ. ಆತ್ಮಿಕ ಮಕ್ಕಳು ಅರ್ಥಾತ್ ಆತ್ಮಗಳಿಗೆ ತಂದೆ ಕುಳಿತು ತಿಳಿಸ್ತಾರೆ, ತಮ್ಮನ್ನು ತಾವು ಆತ್ಮನೆಂದು ತಿಳಿಯಬೇಕಾಗಿದೆಯಲ್ಲವೇ? ತಂದೆಯು ಮಕ್ಕಳಿಗೆ ಮೊಟ್ಟಮೊದಲು ನಾವು ಆತ್ಮರಾಗಿದ್ದೇವೆ, ಈ ಶರೀರವಲ್ಲ ಎಂದು ಅಭ್ಯಾಸ ಮಾಡಿ ಎಂದು ತಿಳಿಸ್ತಾರೆ. ಯಾವಾಗ ನಮ್ಮನ್ನು ನಾವು ಆತ್ಮನೆಂದು ತಿಳಿತೇವೆ, ಆಗಲೇ ಪರಮಾತ್ಮನನ್ನು ನೆನಪು ಮಾಡಲು ಸಾಧ್ಯವಾಗ್ತದೆ. ನಮ್ಮನ್ನು ನಾವು ಆತ್ಮವೆಂದು ತಿಳಿಯಲಿಲ್ಲವೆಂದರೆ ಅವಶ್ಯವಾಗಿ ಲೌಕಿಕ ಸಂಬಂಧಿ ವ್ಯವಹಾರಗಳು ನೆನಪಿಗೆ ಬರ್ತಾ ಇರ್ತವೆ. ಆ ಕಾರಣ ಮೊಟ್ಟ ಮೊದಲು ಇದೇ ಅಭ್ಯಾಸವನ್ನು ಮಾಡಬೇಕು, ನಾನು ಆತ್ಮನಾಗಿದ್ದೇನೆ ಎಂದು. ಆಗ ಆತ್ಮೀಯ ತಂದೆಯ ನೆನಪಿರ್ತದೆ. ತಂದೆ ಈ ಶಿಕ್ಷಣವನ್ನು ಕೊಡ್ತಾರೆ, ನಮ್ಮನ್ನು ನಾವು ದೇಹವೆಂದು ತಿಳಿಯಬಾರದು. ಈ ಜ್ಞಾನವನ್ನು ಇಡೀ ಕಲ್ಪದಲ್ಲಿ ಒಮ್ಮೆ ಮಾತ್ರವೇ ತಿಳಿಸ್ತಾರೆ. ಪುನಃ 5000 ವರ್ಷಗಳ ನಂತರ ಈ ಜ್ಞಾನ ಸಿಗ್ತದೆ. ತನ್ನನ್ನು ಆತ್ಮನೆಂದು ತಿಳಿಯೋದರಿಂದ ತಂದೆಯ ನೆನಪು ಸಹ ಬರ್ತದೆ. ಅರ್ಧಕಲ್ಪ ತನ್ನನ್ನು ದೇಹವೆಂದು ತಿಳಿದುಕೊಂಡಿದ್ದೀರಿ, ಈಗ ತನ್ನನ್ನು ತಾನು ಆತ್ಮವೆಂದು ತಿಳಿಯಬೇಕು. ಹೇಗೆ ನೀವು ಆತ್ಮಗಳಾಗಿದ್ದೀರಿ, ಹಾಗೆಯೇ ನಾನೂ ಸಹ ಆತ್ಮನಾಗಿದ್ದೇನೆ. ಆದರೆ ನಾನು ಶ್ರೇಷ್ಠವಾಗಿದ್ದೇನೆ. ನಾನು ಆತ್ಮನಾಗಿದ್ದೇನೆ, ನನಗೆ ಯಾವುದೇ ದೇಹದ ನೆನಪು ಬರುವುದೇ ಇಲ್ಲ. ಈ ಬ್ರಹ್ಮ ಶರೀರಧಾರಿಯಾಗಿದ್ದಾರೆ, ತಂದೆ ನಿರಾಕಾರನಾಗಿದ್ದಾರೆ. ಈ ಪ್ರಜಾಪಿತ ಬ್ರಹ್ಮ ಸಾಕಾರಿಯಾಗ ಆಗುತ್ತಾರೆ. ಶಿವ ತಂದೆಯ ವಾಸ್ತವಿಕ ಹೆಸರು ಶಿವ ಎಂದಾಗಿದೆ. ಅವರು ಆತ್ಮವೇ ಆಗಿದ್ದಾರೆ. ಕೇವಲ ಶ್ರೇಷ್ಠಾತಿ ಶ್ರೇಷ್ಠ ಅಥವಾ ಪರಮ ಆತ್ಮನಾಗಿದ್ದೇನೆ. ಕೇವಲ ಈ ಸಮಯದಲ್ಲಿಯೇ ಬಂದು ಬ್ರಹ್ಮನ ಶರೀರದಲ್ಲಿ ಪ್ರವೇಶ ಮಾಡ್ತೇನೆ ಎಂದು ಹೇಳ್ತಾರೆ.
ತಂದೆ ಎಂದೂ ದೇಹದ ಅಭಿಮಾನದಲ್ಲಿ ಬರೋದಿಲ್ಲ. ದೇಹದ ಅಭಿಮಾನಿಗಳು ಸಾಕಾರಿ ಮನುಷ್ಯರಾಗ್ತಾರೆ. ತಂದೆ ನಿರಾಕಾರನಾಗಿದ್ದಾರೆ. ಅವರು ಬಂದು ಈ ಅಭ್ಯಾಸ ಮಾಡಿಸ್ತಾರೆ. ತಂದೆ ತಿಳಿಸ್ತಾರೆ, ತಮ್ಮನ್ನು ತಾವು ಆತ್ಮನೆಂದು ತಿಳಿಯಿರಿ. ನಾನು ಆತ್ಮನಾಗಿದ್ದೇನೆ, ಆತ್ಮನಾಗಿದ್ದೇನೆ, ಈ ಪಾಠವನ್ನು ಕುಳಿತು ಅಭ್ಯಾಸ ಮಾಡಬೇಕು. ನಾನಾತ್ಮ ಶಿವತಂದೆಯ ಮಗುವಾಗಿದ್ದೇನೆ. ಪ್ರತಿಯೊಂದು ಮಾತಿನ ಅಭ್ಯಾಸವಿರಬೇಕು. ತಂದೆ ಯಾವುದೇ ಹೊಸ ಮಾತನ್ನು ತಿಳಿಸೋದಿಲ್ಲ. ನೀವು ಯಾವಾಗ ತನ್ನನ್ನು ಆತ್ಮನೆಂದು ಪಕ್ಕಾ ನಿಶ್ಚಯ ಮಾಡಿಕೊಳ್ಳುತ್ತೀರೋ ಆಗ ತಂದೆಯ ನೆನಪು ಪಕ್ಕಾ ಇರ್ತದೆ. ದೇಹದ ಅಭಿಮಾನವಿದ್ದರೆ ತಂದೆಯನ್ನು ನೆನಪು ಮಾಡಲು ಸಾಧ್ಯವಿಲ್ಲ. ಅರ್ಧಕಲ್ಪ ನಿಮ್ಮಲ್ಲಿ ದೇಹದ ಅಹಂಕಾರವಿರ್ತದೆ. ಈಗ ನಿಮಗೆ ತನ್ನನ್ನು ಆತ್ಮನೆಂದು ತಿಳಿಯಬೇಕೆಂದು ಕಲಿಸ್ತೇನೆ. ತನ್ನನ್ನು ಆತ್ಮವೆಂದು ತಿಳಿಯಿರಿ ಎಂದು ಸತ್ಯಯುಗದಲ್ಲಿ ಯಾರೂ ಕಲಿಸಿಕೊಡೋದಿಲ್ಲ. ಶರೀರದ ಹೆಸರಂತೂ ಇದ್ದೇ ಇರ್ತದೆ. ಇಲ್ಲವೆಂದರೆ ಒಬ್ಬರನ್ನೊಬ್ಬರನ್ನು ಹೇಗೆ ಕರೆಯೋದು? ಇಲ್ಲಿನ ಪ್ರಾರಬ್ಧವನ್ನು ಸತ್ಯಯುಗದಲ್ಲಿ ಪಡೀತೇವೆ, ಬಾಕಿ ಎಲ್ಲರನ್ನೂ ಹೆಸರಿಂದಲೇ ಕರೆಯುತ್ತೇವಲ್ಲವೇ? ಕೃಷ್ಣನಿಗೂ ಶರೀರದ ಹೆಸರಿದೆಯಲ್ಲವೇ? ಹೆಸರಿಲ್ಲದೆ ಯಾವುದೇ ಕಾರ್ಯವನ್ನು ಮಾಡಲು ಸಾಧ್ಯವಿಲ್ಲ. ಸತ್ಯಯುಗದಲ್ಲಿ ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು ಹೇಳುತ್ತಾರೆಂದಲ್ಲ. ಸತ್ಯಯುಗದಲ್ಲಿ ಆತ್ಮಾಭಿಮಾನಿಗಳಾಗಿರ್ತಾರೆ. ಈ ಅಭ್ಯಾಸವನ್ನು ಈಗ ಮಾಡಿಸಲಾಗ್ತದೆ, ಏಕೆಂದರೆ ಪಾಪದ ಹೊರೆ ಬಹಳಷ್ಟಿದೆ. ನಿಧಾನ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಪಾಪ ಜಾಸ್ತಿ ಆಗ್ತಾ ಈಗ ಪೂರ್ಣ ಪಾಪಾತ್ಮರಾಗಿದ್ದಾರೆ. ಅರ್ಧಕಲ್ಪ ಏನೆಲ್ಲ ಮಾಡಿದ್ದೀರೋ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ ಅಲ್ಲವೇ? ನಿಧಾನ ನಿಧಾನವಾಗಿ ಕಡಿಮೆ ಆಗ್ತದೆ. ಸತ್ಯಯುಗದಲ್ಲಿ ನೀವು ಸತೋಪ್ರಧಾನರಾಗಿರುತ್ತೀರಿ, ತ್ರೇತಾಯುಗದಲ್ಲಿ ಸತೋ ಆಗಿರ್ತೀರಿ. ಆಸ್ತಿ ಈ ಸಮಯದಲ್ಲಿ ಸಿಗ್ತದೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆ ನೆನಪು ಮಾಡೋದರಿಂದಲೇ ಆಸ್ತಿ ಸಿಗ್ತದೆ. ಆತ್ಮಾಭಿಮಾನಿಯಾಗುವಂಥ ಶಿಕ್ಷಣವನ್ನು ಈ ಸಮಯದಲ್ಲಿಯೇ ತಂದೆ ತಿಳಿಸ್ತಾರೆ. ಸತ್ಯಯುಗದಲ್ಲಿ ಈ ಶಿಕ್ಷಣ ಇರೋದಿಲ್ಲ. ತಮ್ಮ ತಮ್ಮ ಹೆಸರಿನ ಮೇಲೆ ನಡೀತದೆ. ಈಗ ಪ್ರತಿಯೊಬ್ಬರೂ ನೆನಪಿನ ಶಕ್ತಿಯಿಂದ ಪಾಪಾತ್ಮರಿಂದ ಪುಣ್ಯಾತ್ಮರಾಗ್ತೀರಿ. ಸತ್ಯಯುಗದಲ್ಲಿ ಈ ಶಿಕ್ಷಣದ ಅಗತ್ಯವಿಲ್ಲ, ಅಥವಾ ನೀವಲ್ಲಿಗೆ ಈ ಶಿಕ್ಷಣವನ್ನು ತೆಗೆದುಕೊಂಡು ಹೋಗೋದಿಲ್ಲ. ಸತ್ಯಯುಗಕ್ಕೆ ಈ ಜ್ಞಾನ ಅಥವಾ ಯೋಗವನ್ನು ತೆಗೆದುಕೊಂಡು ಹೋಗೋದಿಲ್ಲ. ನೀವು ಈಗಲೇ ಪತಿತರಿಂದ ಪಾವನರಾಗಬೇಕಾಗಿದೆ. ನಂತರ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆಯಾಗ್ತದೆ. ಹೇಗೆ ಚಂದ್ರಮನ ಕಲೆ ಕಡಿಮೆಯಾಗ್ತಾ ಇರುತ್ತದೆಯಲ್ಲವೇ? ಆದರೆ ಇದರಲ್ಲಿ ಗೊಂದಲವಾಗಬಾರದು.
ಏನಾದರೂ ಅರ್ಥವಾಗಿಲ್ಲವೆಂದರೆ ಕೇಳಿ. ನಾನು ಆತ್ಮನೆಂದು ಮೊದಲು ಪಕ್ಕಾ ನಿಶ್ಚಯವಿರಬೇಕು. ಈಗ ನಿಮ್ಮ ಆತ್ಮವೇ ತಮೋ ಪ್ರಧಾನವಾಗಿದೆ, ಮೊದಲು ಸತೋ ಪ್ರಧಾನವಾಗಿತ್ತು. ದಿನ ಪ್ರತಿದಿನ ಕಲೆಗಳು ಕಡಿಮೆಯಾಗ್ತಿರ್ತದೆ. ನಾನು ಆತ್ಮನಾಗಿದ್ದೇನೆ, ಇದು ಪಕ್ಕಾ ಆಗದೇ ಇರುವ ಕಾರಣ ತಂದೆಯನ್ನು ಮರಿತೇವೆ. ಮೊಟ್ಟ ಮೊದಲಿನ ಮುಖ್ಯವಾದ ಮಾತು ಇದೇ ಆಗಿದೆ. ಆತ್ಮಾಭಿಮಾನಿಯಾಗೋದರಿಂದ ತಂದೆಯ ನೆನಪು ಮತ್ತು ಆಸ್ತಿಯ ನೆನಪು ಬರುತ್ತದೆ. ಆಸ್ತಿಯ ನೆನಪಾಗೋದರಿಂದ ಪವಿತ್ರರೂ ಸಹ ಆಗ್ತೀರಿ. ದೈವಿ ಗುಣಗಳೂ ಸಹ ಧಾರಣೆಯಾಗ್ತದೆ. ಗುರಿ ಉದ್ದೇಶವೂ ಮುಂದಿದೆ. ಇದು ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ. ಇಲ್ಲಿ ಭಗವಂತ ಓದಿಸ್ತಿದ್ದಾರೆ. ದೇಹಿ ಅಭಿಮಾನಿಗಳನ್ನಾಗಿ ಸಹ ಅವರೇ ಮಾಡಲು ಸಾಧ್ಯ. ಮತ್ಯಾರೂ ಈ ಕಲೆಯನ್ನು ತಿಳಿದುಕೊಂಡಿಲ್ಲ. ಒಬ್ಬ ತಂದೆಯೇ ಕಲಿಸ್ತಾರೆ. ಬ್ರಹ್ಮಾರವರು ಸಹ ಪುರುಷಾರ್ಥ ಮಾಡ್ತಾರೆ. ತಂದೆ ಆತ್ಮಾಭಿಮಾನಿಯಾಗುವ ಪುರುಷಾರ್ಥವನ್ನು ಮಾಡುವ ಅಗತ್ಯವಿಲ್ಲ. ಏಕೆಂದರೆ ಅವರು ಎಂದೂ ದೇಹವನ್ನು ಪಡೆದುಕೊಳ್ಳೋದೇ ಇಲ್ಲ. ಅವರು ನಿಮ್ಮನ್ನು ದೇಹಿ ಅಭಿಮಾನಿಯನ್ನಾಗಿ ಮಾಡಲು ಕೇವಲ ಈ ಸಮಯದಲ್ಲಿ ಬರ್ತಾರೆ. ಯಾರ ತಲೆಯಲ್ಲಿ ಯೋಚನೆ ಇರುತ್ತದೆಯೋ ಅವರು ಹೇಗೆ ನಿದ್ರೆ ಮಾಡಲು ಸಾಧ್ಯ ಎಂಬ ನಾಣ್ಣುಡಿ ಇದೆ. ವ್ಯವಹಾರ ಅತಿಯಾದಾಗ ಸಮಯ ಸಿಗೋದಿಲ್ಲ ಮತ್ತು ಯಾರಿಗೆ ಸಮಯವಿರುತ್ತದೆಯೋ ಅವರು ತಂದೆಯ ಬಳಿ ಪುರುಷಾರ್ಥವನ್ನು ಮಾಡಲು ಬರ್ತಾರೆ. ಕೆಲವರು ಹೊಸಬರೂ ಸಹ ಬರ್ತಾರೆ. ಈ ಜ್ಞಾನ ಬಹಳ ಚೆನ್ನಾಗಿದೆ ಎಂದು ಅರಿತುಕೊಳ್ತಾರೆ. ತಂದೆಯಾದ ನನ್ನನ್ನು ನೆನಪು ಮಾಡಿದ್ದೇ ಆದರೆ ನಿಮ್ಮ ವಿಕರ್ಮ ವಿನಾಶವಾಗ್ತದೆ ಎಂಬ ಅಕ್ಷರ ಗೀತೆಯಲ್ಲಿದೆ. ತಂದೆ ಇದನ್ನೇ ತಿಳಿಸಿಕೊಡ್ತಾರೆ. ತಂದೆ ಯಾರನ್ನೂ ದೂಷಿಸುವುದಿಲ್ಲ. ನೀವು ಪತಿತರಿಂದ ಪಾವನರಾಗಲೇಬೇಕಾಗಿದೆ ಮತ್ತು ನಾನು ಬಂದು ಪತಿತರಿಂದ ಪಾವನರನ್ನಾಗಿ ಮಾಡಲೇಬೇಕಾಗಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಇದರಲ್ಲಿ ಯಾರನ್ನೂ ನಿಂದನೆ ಮಾಡುವ ಅವಶ್ಯಕತೆ ಇಲ್ಲ. ನೀವು ಮಕ್ಕಳು ಜ್ಞಾನವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ, ಮತ್ಯಾರೂ ಸಹ ಈಶ್ವರನನ್ನು ತಿಳಿದುಕೊಂಡೇ ಇಲ್ಲ. ಆದ್ದರಿಂದ ಅವರನ್ನು ನಿರ್ಧನಿಕರು, ನಾಸ್ತಿಕರು ಎಂದು ಕರೆಯಲಾಗ್ತದೆ. ತಂದೆ ನಿಮ್ಮನ್ನು ಇಷ್ಟೊಂದು ಬುದ್ಧಿವಂತರನ್ನಾಗಿ ಮಾಡ್ತಾರೆ. ಶಿಕ್ಷಕನ ರೂಪದಲ್ಲಿ ಶಿಕ್ಷಣವನ್ನು ನೀಡ್ತಾರೆ. ಈ ಸೃಷ್ಟಿ ಚಕ್ರ ಹೇಗೆ ಸುತ್ತುತ್ತದೆ ಮುಂತಾದ ಶಿಕ್ಷಣ ಸಿಗೋದರಿಂದ ನೀವು ಸುಧಾರಣೆ ಹೊಂದುತ್ತೀರಿ. ಭಾರತ ಯಾವುದು ಶಿವಾಲಯವಾಗಿತ್ತೋ ಅದೇ ಈಗ ವೇಶ್ಯಾಲಯವಾಗಿದೆ ಅಲ್ಲವೇ? ಇದರಲ್ಲಿ ನಿಂದನೆಯ ಮಾತೇ ಇಲ್ಲ. ಇದು ಆಟವಾಗಿದೆ. ಇದನ್ನು ತಂದೆ ತಿಳಿಸಿಕೊಡ್ತಾರೆ. ನೀವು ದೇವತೆಗಳಿಂದ ಅಸುರರು ಹೇಗಾದಿರಿ, ನೀವು ಏಕೆ ಆದಿರಿ ಎಂದು ಕೇಳೋದಿಲ್ಲ. ತಂದೆ ಬಂದಿರುವುದೇ ಮಕ್ಕಳಿಗೆ ತನ್ನ ಪರಿಚಯವನ್ನು ಕೊಡಲು ಮತ್ತು ಸೃಷ್ಟಿಚಕ್ರ ಹೇಗೆ ಸುತ್ತುತ್ತದೆ ಈ ಜ್ಞಾನವನ್ನು ಕೊಡುತ್ತಾರೆ. ಇದನ್ನು ಮನುಷ್ಯರೇ ಅರಿತುಕೊಳ್ಳುತ್ತಾರಲ್ಲವೇ? ನೀವು ಅರಿತುಕೊಂಡು ಮತ್ತೆ ದೇವತೆಗಳಾಗ್ತೀರಿ. ಈ ವಿದ್ಯೆ ಮನುಷ್ಯರಿಂದ ದೇವತೆಗಳಾಗುವುದಾಗಿದೆ. ಯಾವುದನ್ನು ತಂದೆ ಓದಿಸ್ತಾರೆ. ಇಲ್ಲಂತೂ ಎಲ್ಲಾ ಮನುಷ್ಯರೇ ಮನುಷ್ಯರಿದ್ದಾರೆ. ಶಿಕ್ಷಕರಾಗಿ ಓದಿಸಲು ದೇವತೆಗಳು ಈ ಸೃಷ್ಟಿಯಲ್ಲಿ ಬರಲು ಸಾಧ್ಯವಿಲ್ಲ.
ಓದಿಸುವಂತ ತಂದೆ ಹೇಗೆ ಓದಿಸಲು ಬರುತ್ತಾರೆಂದು ನೋಡಿ. ಪರಮಪಿತ ಪರಮಾತ್ಮ ರಥವನ್ನು ತೆಗೆದುಕೊಳ್ತಾರೆ ಎಂಬ ಗಾಯನವೂ ಸಹ ಇದೆ. ಆದರೆ ಯಾವ ರಥವನ್ನು ತೆಗೆದುಕೊಳ್ತಾರೆ ಎಂಬುದನ್ನು ಪೂರ್ಣವಾಗಿ ಬರೆದಿಲ್ಲ. ತ್ರಿಮೂರ್ತಿಗಳ ರಹಸ್ಯವನ್ನು ಸಹ ಯಾರೂ ತಿಳಿದುಕೊಂಡಿಲ್ಲ. ಪರಮಪಿತ ಅರ್ಥಾತ್ ಪರಮ ಆತ್ಮ ಅವರು ಯಾರಾಗಿದ್ದಾರೆ ಎಂಬುದನ್ನು ಅವರೇ ಪರಿಚಯವನ್ನು ಕೊಡುತ್ತಾರಲ್ಲವೇ? ಇದರಲ್ಲಿ ಅಹಂಕಾರದ ಮಾತಿಲ್ಲ. ತಿಳಿಯದೇ ಇರುವ ಕಾರಣ ಇವರಿಗೆ ಅಹಂಕಾರವೆಂದು ಹೇಳ್ತಾರೆ. ಬ್ರಹ್ಮಾರವರು ನಾನು ಪರಮಾತ್ಮನಾಗಿದ್ದೇನೆ ಎಂದು ಹೇಳೋದಿಲ್ಲ. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಇದು ಈ ತಂದೆಯ ಮಹಾವಾಕ್ಯವಾಗಿದೆ. ಎಲ್ಲ ಆತ್ಮಗಳ ತಂದೆ ಒಬ್ಬರೇ ಆಗಿದ್ದಾರೆ. ಅವರಿಗೆ ಅಣ್ಣ ಎಂದು ಕರೆಯಲಾಗ್ತದೆ. ಇವರು ಭಾಗ್ಯಶಾಲಿ ರಥವಾಗಿದ್ದಾರಲ್ಲವೇ? ಹೆಸರು ಸಹ ಬ್ರಹ್ಮ ಎಂದು ಇಡಲಾಗಿದೆ, ಏಕೆಂದರೆ ಬ್ರಾಹ್ಮಣರು ಬೇಕಲ್ಲವೇ? ಆದಿದೇವ ಪ್ರಜಾಪಿತ ಬ್ರಹ್ಮನಾಗಿದ್ದಾರೆ. ಪ್ರಜೆಗಳ ಪಿತ ಈಗ ದತ್ತು ಮಾಡಿಕೊಳ್ಳುವುದಿಲ್ಲವೆಂದು ಮಕ್ಕಳಿಗೆ ಶಿವತಂದೆ ತಿಳಿಸ್ತಾರೆ. ನೀವೆಲ್ಲ ಆತ್ಮರು ಸದಾಕಾಲ ನನ್ನ ಮಕ್ಕಳೇ ಆಗಿರುತ್ತೀರಿ. ನಾನು ನಿಮ್ಮನ್ನು ಮಕ್ಕಳನ್ನಾಗಿ ಮಾಡಿಕೊಳ್ಳೋದಿಲ್ಲ. ನಾನು ನೀವು ಆತ್ಮರ ಅನಾದಿ ತಂದೆಯಾಗಿದ್ದೇನೆ. ತಂದೆ ಎಷ್ಟು ಚೆನ್ನಾಗಿ ತಿಳಿಸಿಕೊಡ್ತಾರೆ. ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು ಹೇಳ್ತಾರೆ. ನೀವು ಸಂಪೂರ್ಣ ಹಳೆಯ ಪ್ರಪಂಚದ ಸನ್ಯಾಸ ಮಾಡುತ್ತೀರಿ. ನಾವು ಮರಳಿ ಈ ಪ್ರಪಂಚದಿಂದ ಹೋಗುತ್ತಿದ್ದೇವೆ ಎಂದು ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಿ. ಸನ್ಯಾಸ ಮಾಡಿ ಕಾಡಿನಲ್ಲಿ ಹೋಗಬೇಕಾಗಿದೆ ಎಂಬ ಮಾತಿಲ್ಲ. ಇಡೀ ಪ್ರಪಂಚದ ಸನ್ಯಾಸ ಮಾಡಿ ನಾವು ನಮ್ಮ ಮನೆಗೆ ಹೋಗ್ತೇವೆ. ಅದರಿಂದ ಯಾವುದೇ ವಸ್ತುವಿನ ನೆನಪು ಬರಬಾರದು. ಒಬ್ಬ ತಂದೆಯ ವಿನಃ ಯಾವುದೇ ವಸ್ತುವಿನ ನೆನಪು ಬರಬಾರದು. 60 ವರ್ಷಗಳ ಆಯುಸ್ಸಾಗಿದೆ ಎಂದರೆ ಶಬ್ದದಿಂದ ದೂರವಾಗಿ ವಾನಪ್ರಸ್ಥದಲ್ಲಿ ಹೋಗುವ ಪುರುಷಾರ್ಥ ಮಾಡಬೇಕು. ವಾಸ್ತವದಲ್ಲಿ ವಾನಪ್ರಸ್ಥದ ಮಾತು ಈ ಸಮಯದ್ದಾಗಿದೆ. ಭಕ್ತಿ ಮಾರ್ಗದಲ್ಲಿ ವಾನಪ್ರಸ್ಥದ ಬಗ್ಗೆ ಯಾರೂ ತಿಳಿದಿಲ್ಲ. ವಾನಪ್ರಸ್ಥದ ಅರ್ಥವನ್ನು ತಿಳಿಸಲು ಸಾಧ್ಯವಿಲ್ಲ. ವಾನಪ್ರಸ್ಥವೆಂದರೆ ಶಬ್ದದಿಂದ ದೂರವಾಗಿ ಮೂಲವತನಕ್ಕೆ ಹೋಗುವುದಾಗಿದೆ. ಅಲ್ಲಿ ಎಲ್ಲ ಆತ್ಮರು ನಿವಾಸ ಮಾಡುತ್ತಾರೆಂದಾಗ ವಾನಪ್ರಸ್ಥ ಸ್ಥಿತಿಯಾಗಿರ್ತದೆ. ಎಲ್ಲರೂ ಮನೆಗೆ ಹೋಗಬೇಕಾಗಿದೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ನಕ್ಷತ್ರವಾಗಿದೆ ಎಂಬುದನ್ನು ಶಾಸ್ತ್ರದಲ್ಲಿ ತೋರಿಸಿದ್ದಾರೆ. ಕೆಲವರು ಆತ್ಮ ಅಂಗುಷ್ಟಾಕಾರವಾಗಿದೆ ಎಂದು ತಿಳಿದಿದ್ದಾರೆ. ಅಂಗುಷ್ಟಾಕಾರವನ್ನೇ ನೆನಪು ಮಾಡ್ತಾರೆ. ನಕ್ಷತ್ರವನ್ನು ಹೇಗೆ ನೆನಪು ಮಾಡುವುದು? ಪೂಜೆಯನ್ನು ಹೇಗೆ ಮಾಡುವುದು? ನೀವು ದೇಹಾಭಿಮಾನದಲ್ಲಿ ಯಾವಾಗ ಬರುತ್ತೀರೋ ಆಗ ಪೂಜಾರಿಗಳಾಗ್ತೀರಿ ಎಂದು ತಂದೆ ತಿಳಿಸ್ತಾರೆ. ಇದಕ್ಕೆ ಭಕ್ತಿಯ ವಿಸ್ತಾರವೆಂದು ಕರೆಯಲಾಗ್ತದೆ. ಜ್ಞಾನದ ವಿಸ್ತಾರವೇ ಬೇರೆಯಾಗಿದೆ. ಜ್ಞಾನ ಮತ್ತು ಭಕ್ತಿ ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಹಗಲು ಮತ್ತು ರಾತ್ರಿ ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಸುಖಕ್ಕೆ ಹಗಲೆಂದು ಹೇಳಲಾಗ್ತದೆ, ದುಃಖ ಅರ್ಥಾತ್ ಭಕ್ತಿಗೆ ರಾತ್ರಿ ಎಂದು ಹೇಳಲಾಗ್ತದೆ.
ಪ್ರಜಾಪಿತ ಬ್ರಹ್ಮಾರವರ ಹಗಲು ಮತ್ತೆ ರಾತ್ರಿ ಎಂದು ಕರೆಯಲಾಗ್ತದೆ. ಪ್ರಜೆಗಳು ಮತ್ತೆ ಬ್ರಹ್ಮಾರವರು ಒಟ್ಟಿಗೆ ಇರುತ್ತಾರಲ್ಲವೇ? ನಾವು ಬ್ರಾಹ್ಮಣರೇ ಅರ್ಧಕಲ್ಪ ಸುಖವನ್ನು ಭೋಗಿಸ್ತೇವೆ, ನಂತರ ಅರ್ಧಕಲ್ಪ ದುಃಖ ಭೋಗಿಸುತ್ತೇವೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ಇದು ಬುದ್ಧಿಯಿಂದ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಎಲ್ಲರೂ ತಂದೆಯನ್ನು ನೆನಪು ಮಾಡಲು ಸಾಧ್ಯವಿಲ್ಲ. ಆದರೂ ಸಹ ತಂದೆ ತನ್ನನ್ನು ಆತ್ಮನೆಂದು ತಿಳಿದು ನನ್ನ ನೆನಪು ಮಾಡಿ ಎಂದು ತಾವಾಗಿಯೇ ತಿಳಿಸುತ್ತಿರುತ್ತಾರೆ. ಇದರಿಂದ ನೀವು ಪಾವನರಾಗ್ತೀರಿ. ಈ ಸಂದೇಶವನ್ನು ಎಲ್ಲರಿಗೂ ತಲುಪಿಸುವ ಸೇವೆ ಮಾಡಬೇಕು. ಯಾರು ಸೇವೆಯನ್ನೇ ಮಾಡುವುದಿಲ್ಲವೋ ಅವರು ಹೂಗಳಾಗೋದಿಲ್ಲ. ಹೂದೋಟದ ಮಾಲಿ ತೋಟಕ್ಕೆ ಬರುತ್ತಾರೆಂದರೆ ಅವರ ಮುಂದೆ ಹೂಗಳೇ ಕಾಣಿಸಬೇಕು. ಯಾರು ಸೇವಾಧಾರಿಗಳಿದ್ದಾರೆಯೋ ಅವರು ಅನೇಕರ ಕಲ್ಯಾಣವನ್ನು ಮಾಡ್ತಾರೆ. ಯಾರಿಗೆ ದೇಹಾಭಿಮಾನವಿದೆ ಅವರು ನಾನು ಹೂ ಆಗಿಲ್ಲ ಎಂದು ತಾವೇ ತಿಳಿದುಕೊಳ್ತಾರೆ. ತಂದೆ ಮುಂದೆ ಒಳ್ಳೊಳ್ಳೆಯ ಹೂಗಳು ಕುಳಿತಿದ್ದಾರೆ. ತಂದೆಯ ದೃಷ್ಟಿ ಅವರ ಮೇಲೆ ಹೋಗ್ತದೆ. ಜ್ಞಾನ ಮುರಳಿಯ ನರ್ತನವೂ ಸಹ ಚೆನ್ನಾಗಿ ನಡೀತದೆ. ಶಾಲೆಯಲ್ಲಿಯೂ ಸಹ ಶಿಕ್ಷಕರಿಗೆ ಯಾರು ಮೊದಲನೇ ದರ್ಜೆಯವರು, ಯಾರು ಎರಡನೆಯವರು, ಮೂರನೆಯವರು ಎಂಬುದನ್ನು ತಿಳಿದುಕೊಂಡಿರ್ತಾರಲ್ಲವೇ? ತಂದೆಯ ಗಮನವೂ ಸಹ ಸೇವಾಧಾರಿ ಮಕ್ಕಳ ಕಡೆ ಇರ್ತದೆ. ಅವರೇ ಹೃದಯವನ್ನೇರ್ತಾರೆ. ಸೇವಾ ಭಂಗವನ್ನು ಮಾಡುವವರು ತಂದೆಯ ಹೃದಯವನ್ನೇರಲು ಸಾಧ್ಯವಿಲ್ಲ. ತಂದೆ ಮೊಟ್ಟ ಮೊದಲನೆಯ ಮಾತನ್ನು ತಿಳಿಸಿಕೊಡ್ತಾರೆ, ತನ್ನನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಿ. ಆಗ ತಂದೆಯ ನೆನಪುಳಿತದೆ. ದೇಹಾಭಿಮಾನ ಇರುತ್ತದೆ ಎಂದರೆ ತಂದೆಯ ನೆನಪು ಉಳಿಯಲು ಸಾಧ್ಯವಿಲ್ಲ. ಲೌಕಿಕ ವ್ಯಾಪಾರ, ಉದ್ಯೋಗ, ಲೌಕಿಕ ಸಂಬಂಧಿಗಳ ಕಡೆ ಬುದ್ಧಿಯು ಹೊರಟು ಹೋಗ್ತದೆ. ಆತ್ಮಾಭಿಮಾನಿಗಳಾಗೋದರಿಂದ ಪಾರಲೌಕಿಕ ತಂದೆಯ ನೆನಪು ಬರ್ತದೆ. ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ತನ್ನನ್ನು ಆತ್ಮನೆಂದು ತಿಳಿಯಬೇಕು. ಇದರಲ್ಲಿಯೇ ಪರಿಶ್ರಮವಿದೆ. ಇದಕ್ಕಾಗಿ ಏಕಾಂತ ಬೇಕಾಗಿದೆ. 7 ದಿನಗಳ ಭಟ್ಟಿಯ ಕೋರ್ಸ್ ಬಹಳ ಕಠಿಣವಾಗಿರ್ತದೆ. ಆ ಸಂದರ್ಭದಲ್ಲಿ ಯಾರದ್ದೇ ನೆನಪು ಬರಬಾರದು. ಆ ಸಮಯದಲ್ಲಿ ಯಾರಿಗೂ ವ್ರತವನ್ನು, ಪತ್ರವನ್ನು ಸಹ ಬರೆಯಬಾರದು. ಪ್ರಾರಂಭದಲ್ಲಿ ಈ ರೀತಿಯ ಭಟ್ಟಿ ನಡೆದಿತ್ತು. ಆದರೆ ಎಲ್ಲರನ್ನೂ ಇಲ್ಲಿಯೇ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಮನೆಯಲ್ಲಿಯೇ ಇದ್ದು ಅಭ್ಯಾಸ ಮಾಡಿ ಎಂದು ಹೇಳಲಾಗ್ತದೆ. ಭಕ್ತರೂ ಸಹ ಭಕ್ತಿಯನ್ನು ಮಾಡಲು ಬೇರೆ ಪೂಜಾ ರೂಮನ್ನು ಮಾಡಿರುತ್ತಾರೆ. ಪೂಜಾ ಮನೆಯಲ್ಲಿ ಕುಳಿತು ಮಾಲೆಯನ್ನು ಜಪಿಸುತ್ತಿರುತ್ತಾರೆ. ನೆನಪಿನ ಯಾತ್ರೆಗೂ ಸಹ ಏಕಾಂತತೆ ಬೇಕಾಗಿದೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಇದರಲ್ಲಿ ಯಾವುದೇ ಪ್ರತ್ಯುತ್ತರ ಕೊಡುವ ಮಾತಿಲ್ಲ. ಈ ನೆನಪಿನ ಅಭ್ಯಾಸಕ್ಕಾಗಿ ಸಮಯವನ್ನು ತೆಗೆಯಬೇಕಾಗಿದೆ.
ಲೌಕಿಕ ತಂದೆ ಹದ್ದಿನ ರಚಯಿತನಾಗಿದ್ದಾರೆ, ಇವರು ಬೇಹದ್ದಿನವರು. ಪ್ರಜಾಪಿತ ಬ್ರಹ್ಮಾರವರು ಬೇಹದ್ದಿನವರಾಗಿದ್ದಾರಲ್ಲವೇ? ಮಕ್ಕಳನ್ನು ದತ್ತು ಮಾಡಿಕೊಳ್ತಾರೆ. ಶಿವ ತಂದೆ ದತ್ತು ಮಾಡಿಕೊಳ್ಳೋದಿಲ್ಲ. ಅವರಿಗೆ ಸದಾ ಮಕ್ಕಳೇ ಆಗಿದ್ದಾರೆ. ಶಿವ ತಂದೆಯ ಮಕ್ಕಳು ನಾವಾಗಿದ್ದೇವೆ. ಆತ್ಮರು ಅನಾದಿಯಾಗಿದ್ದೇವೆ ಎಂದು ನೀವು ಹೇಳ್ತೀರಿ. ಬ್ರಹ್ಮಾರವರು ನಿಮ್ಮನ್ನು ದತ್ತು ಮಾಡಿಕೊಂಡಿದ್ದಾರೆ. ಪ್ರತಿಯೊಂದು ಮಾತು ಚೆನ್ನಾಗಿ ತಿಳಿದುಕೊಳ್ಳುವಂಥದ್ದಾಗಿದೆ. ತಂದೆ ನಿತ್ಯವೂ ತಿಳಿಸಿಕೊಡ್ತಾರೆ. ಆದರೂ ಮಕ್ಕಳು ಬಾಬಾ ನಿಮ್ಮ ನೆನಪೇ ಇರುವುದಿಲ್ಲವೆಂದು ಹೇಳ್ತಾರೆ. ಸ್ವಲ್ಪ ಸಮಯವನ್ನು ನೆನಪು ಮಾಡಲು ತೆಗೆಯಬೇಕೆಂದು ತಂದೆ ಹೇಳ್ತಾರೆ. ಕೆಲವರು ಸಮಯವನ್ನೇ ತೆಗೆಯುವುದಿಲ್ಲ. ಬುದ್ಧಿಯಲ್ಲಿ ಬಹಳ ಕೆಲಸವಿರ್ತದೆ. ಮತ್ತೆ ನೆನಪಿನ ಯಾತ್ರೆ ಹೇಗೆ ಮಾಡೋದು? ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿದ್ದೇ ಆದರೆ ನೀವು ಪಾವನರಾಗ್ತೀರಿ. ಇದು ಮೂಲ ಮಾತಾಗಿದೆ ಎಂದು ತಂದೆ ತಿಳಿಸ್ತಾರೆ. ನಾನು ಆತ್ಮನಾಗಿದ್ದೇನೆ, ಶಿವ ತಂದೆಯ ಮಗುವಾಗಿದ್ದೇನೆ. ಇದು ಮನ್ಮನಾಭವಾಯಿತಲ್ಲವೇ? ಇದರಲ್ಲಿ ಪರಿಶ್ರಮ ಪಡಬೇಕಾಗಿದೆ. ಆಶೀರ್ವಾದದ ಮಾತಿಲ್ಲ. ಇದು ವಿದ್ಯೆಯಾಗಿದೆ. ಇದರಲ್ಲಿ ಕೃಪೆ ಅಥವಾ ಆಶೀರ್ವಾದ ನಡೆಯೋದಿಲ್ಲ. ನಾನು ಎಂದಾದರೂ ನಿಮ್ಮ ತಲೆಯ ಮೇಲೆ ಕೈಯಿಡುತ್ತೇನೆಯೇ? ನಾವು ಬೇಹದ್ದಿನ ತಂದೆಯಿಂದ ಆಸ್ತಿ ತೆಗೆದುಕೊಳ್ತೇವೆ ಎಂಬುದು ನಿಮಗೆ ತಿಳಿದಿದೆ. ಅಮರ ಭವ, ಆಯುಷ್ಮಾನ್ ಭವ, ಇದರಲ್ಲಿ ಎಲ್ಲವೂ ಬಂದು ಬಿಡುತ್ತದೆ. ನೀವು ದೀರ್ಘವಾದ ಆಯುಸ್ಸನ್ನು ಪಡಿತೀರಿ. ಅಲ್ಲಿ ಎಂದೂ ಸಹ ಅಕಾಲ ಮೃತ್ಯು ಸಂಭವಿಸುವುದಿಲ್ಲ. ಈ ಆಸ್ತಿಯನ್ನು ಯಾವುದೇ ಸಾಧು ಸಂತ ಮುಂತಾದವರು ಕೊಡಲು ಸಾಧ್ಯವಿಲ್ಲ. ಅವರು ಪುತ್ರವಾನ್ ಭವ ಎಂದು ಹೇಳ್ತಾರೆ. ಅದಕ್ಕೆ ಮನುಷ್ಯರು ಅವರ ಕೃಪೆಯಿಂದ ಮಗುವಾಯಿತು ಎಂದು ತಿಳಿದುಕೊಳ್ತಾರೆ. ಯಾರಿಗೆ ಮಕ್ಕಳಿರುವುದಿಲ್ಲವೋ ಅವರು ಹೋಗಿ ಅವರ ಶಿಷ್ಯರಾಗ್ತಾರೆ. ಜ್ಞಾನ ಒಂದೇ ಬಾರಿ ಸಿಗ್ತದೆ. ಇದು ಅವ್ಯಭಿಚಾರಿ ಜ್ಞಾನವಾಗಿದೆ. ಇದರ ಪ್ರಾಲಬ್ಧ ಅರ್ಧಕಲ್ಪದವರೆಗೆ ನಡೀತದೆ. ನಂತರ ಅಜ್ಞಾನ. ಭಕ್ತಿ ಮಾರ್ಗಕ್ಕೆ ಅಜ್ಞಾನವೆಂದು ಹೇಳಲಾಗ್ತದೆ. ಪ್ರತಿಯೊಂದು ಮಾತನ್ನು ಎಷ್ಟೊಂದು ಚೆನ್ನಾಗಿ ತಿಳಿಸಿಕೊಡಲಾಗ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಈಗ ವಾನಪ್ರಸ್ಥ ಸ್ಥಿತಿಯಾಗಿದೆ. ಇದಕ್ಕಾಗಿ ಬುದ್ಧಿಯಿಂದ ಎಲ್ಲವನ್ನೂ ಸನ್ಯಾಸ ಮಾಡಿ ಒಬ್ಬ ತಂದೆಯ ನೆನಪಿನಲ್ಲಿರಬೇಕು. ಏಕಾಂತದಲ್ಲಿ ಕುಳಿತು ನಾನು ಆತ್ಮನಾಗಿದ್ದೇನೆ, ಆತ್ಮನಾಗಿದ್ದೇನೆ ಎಂಬ ಅಭ್ಯಾಸ ಮಾಡಬೇಕು. ಸೇವಾಧಾರಿ ಹೂಗಳಾಗಬೇಕು. ದೇಹಾಭಿಮಾನಕ್ಕೆ ವಶೀಭೂತರಾಗಿ ಸೇವಾ ಭಂಗವಾಗುವ ಯಾವುದೇ ಕರ್ಮ ಮಾಡಬಾರದು. ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗಬೇಕು. ನೆನಪಿಗಾಗಿ ಸ್ವಲ್ಪ ಸಮಯವನ್ನು ಅವಶ್ಯವಾಗಿ ತೆಗೆದಿಡಬೇಕು. ವರದಾನ: ಪರಮಾತ್ಮ ಜ್ಞಾನದ ನವೀನತೆ, ಪವಿತ್ರತೆ ಇದನ್ನು ಧಾರಣೆ ಮಾಡುವಂತಹ ಸರ್ವ ಸೆಳೆತಗಳಿಂದ ಮುಕ್ತ ಭವ.
ಈ ಪರಮಾತ್ಮ ಜ್ಞಾನದ ನವೀನತೆಯಾಗಿದೆ ಪವಿತ್ರತೆ. ಹೆಮ್ಮೆಯಿಂದ ಹೇಳುವಿರಿ, ಬೆಂಕಿ ಮತ್ತು ಹತ್ತಿ ಒಂದೇ ಕಡೆ ಇದ್ದರೂ ಸಹ ಬೆಂಕಿ ತಾಕುವುದಿಲ್ಲ. ಇಡೀ ವಿಶ್ವದವರೆಗೆ ನಿಮ್ಮದು ಈ ಚಾಲೆಂಜ್ ಆಗಿದೆ. ಪವಿತ್ರತೆಯ ವಿನಃ ಜ್ಞಾನಿ ಅಥವಾ ಯೋಗಿ ಆತ್ಮ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ಪವಿತ್ರತೆ ಅರ್ಥಾತ್ ಸಂಪೂರ್ಣ ಸೆಳೆತದಿಂದ ಮುಕ್ತ. ಯಾವುದೇ ವ್ಯಕ್ತಿ ಅಥವಾ ಸಾಧನಗಳಿಂದಲೂ ಸಹ ಸೆಳೆತ ಇರಬಾರದು. ಇಂತಹ ಪವಿತ್ರತೆಯ ಮೂಲಕವೇ ಪ್ರಕೃತಿಯನ್ನು ಪಾವನ ಮಾಡುವಂತ ಸೇವೆ ಮಾಡಲು ಸಾಧ್ಯ. ಸುವಾಕ್ಯ: ಪವಿತ್ರತೆ ನಿಮ್ಮ ಜೀವನದ ಮುಖ್ಯ ಅಡಿಪಾಯವಾಗಿದೆ. ಧರಣಿ ಬಾಯಿ ಬಿಟ್ಟರೂ ಧರ್ಮವನ್ನು ಬಿಡಬೇಡಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವ ಒಂದು ಜ್ಞಾನದ ಕಾರಣ ನೀವು ಮಕ್ಕಳು ಸದಾ ಹರ್ಷಿತರಾಗಿರ್ತೀರಿ? ನಿಮಗೆ ಜ್ಞಾನ ಸಿಕ್ಕಿದೆ. ಈ ನಾಟಕ ಬಹಳ ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಇದರಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಅವಿನಾಶಿ ಪಾತ್ರ ನಿಗದಿಯಾಗಿದೆ. ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸುತ್ತಿರುತ್ತಾರೆ. ಇದನ್ನು ತಿಳಿದ ಕಾರಣವೇ ನೀವು ಮಕ್ಕಳು ಸದಾ ಹರ್ಷಿತರಾಗಿರುತ್ತೀರಿ. ಮತ್ತೊಂದು ಪ್ರಶ್ನೆ, ಯಾವ ಒಂದು ಗುಣ ತಂದೆಯ ಹತ್ತಿರ ಮಾತ್ರ ಇದೆ, ಇನ್ಯಾರ ಬಳಿಯೂ ಇಲ್ಲ? ದೇಹಿ ಅಭಿಮಾನಿಯಾಗುವ ಗುಣ ಒಬ್ಬ ತಂದೆಯ ಹತ್ತಿರ ಮಾತ್ರ ಇದೆ, ಏಕೆಂದರೆ ಅವರು ಸ್ವಯಂ ಸದಾ ದೇಹಿಯಾಗಿದ್ದಾರೆ, ಶ್ರೇಷ್ಠವಾಗಿದ್ದಾರೆ. ಈ ಗುಣ ಅಥವಾ ಕಲೆ ಮತ್ಯಾವ ಮನುಷ್ಯರಿಗೂ ಬರಲು ಸಾಧ್ಯವಿಲ್ಲ. ಒಳ್ಳೆಯದು. ಓಂ ಶಾಂತಿ.